ಹಾಯ್ ಫ್ರೆಂಡ್ಸ್, ಜಲವಿದ್ಯುತ್ ಸ್ಥಾವರಗಳಲ್ಲಿ ವಿದ್ಯುತ್ ಉತ್ಪಾದಿಸುವುದು ಅಂದ್ರೆ ತುಂಬಾ ಕಷ್ಟವಾದ ಕೆಲಸ. ನಾವೆಲ್ಲರೂ ವಿದ್ಯುತ್ನ ಉಪಯೋಗಿಸ್ತೇವೆ. ನಮ್ಮ ಮನೆಗಳಲ್ಲಿ ರಾತ್ರಿ ಹೊತ್ತಿನಲ್ಲಿ ಕರೆಂಟ್ನಿಂದಲೇ ಬೆಳಕು ಬರುತ್ತೆ. ಆದ್ರೆ ಕರೆಂಟ್ ಹೇಗೆ ತಯಾರಿಸ್ತಾರೆ? ನೀರಿನಿಂದ, ಕಲ್ಲಿದ್ದಲಿನಿಂದ, ಪರಮಾಣುವಿನಿಂದ, ಜ್ವಾಲಾಮುಖಿಯಿಂದ ಮತ್ತು ಸಮುದ್ರದ ಅಲೆಗಳಿಂದ ಕರೆಂಟ್ನ ಹೇಗೆ ಉತ್ಪಾದಿಸ್ತಾರೆ ಗೊತ್ತಾ? ಇವತ್ತಿನ ಈ ವಿಡಿಯೋದಲ್ಲಿ ಇವುಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಆದ್ದರಿಂದ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಹಾಗೆ ಇಷ್ಟವಾದ್ರೆ ಒಂದು ಲೈಕ್ ಮಾಡಿ ಸಾಕು. ವಿದ್ಯುತ್ತನ್ನ ಹಲವಾರು ವಿಧಗಳಲ್ಲಿ ತಯಾರಿಸ್ತಾರೆ. ಅದರಲ್ಲಿ ನಾವು ಮೊದಲನೆಯದಾಗಿ ನೀರಿನಿಂದ ವಿದ್ಯುತ್ನ ಹೇಗೆ ತಯಾರಿಸ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ. ನದಿಗಳು, ಸರೋವರಗಳ ಅಡ್ಡವಾಗಿ ತುಂಬಾ ದೊಡ್ಡ ದೊಡ್ಡ ಯಂತ್ರಗಳನ್ನು ಉಪಯೋಗಿಸಿ ವಿದ್ಯುತ್ನ ತಯಾರಿಸ್ತಾರೆ. ವಿದ್ಯುತ್ತನ್ನ ತಯಾರಿಸುವುದಕ್ಕೋಸ್ಕರ ತುಂಬಾ ಜನ ಕಾರ್ಮಿಕರು ತಮ್ಮ ಪ್ರಾಣವನ್ನ ಅಪಾಯದಲ್ಲಿ ಇಡ್ತಾರೆ. ಈ ಕೆಲಸದಲ್ಲಿ ಯಾವುದೇ ಚಿಕ್ಕ ತಪ್ಪಾದ್ರೂ ಕೂಡ ಎಷ್ಟೋ ಕಾರ್ಮಿಕರು ತಮ್ಮ ಪ್ರಾಣವನ್ನ ಕಳೆದುಕೊಳ್ತಾರೆ. ನೀರಿನಿಂದ ವಿದ್ಯುತ್ನ ತಯಾರಿಸಲು ಹರಿಯುವ ನದಿಗೆ ಅಡ್ಡವಾಗಿ ಒಂದು ಡ್ಯಾಂನ ನಿರ್ಮಿಸ್ತಾರೆ. ಅನೇಕ ಬಾರಿ ಹೀಗೆ ಶೇಖರಿಸಿದ ನೀರನ್ನ ನೀರಿನ ಕೊರತೆ ಇರುವ ಪ್ರದೇಶಗಳಿಗೆ ರವಾನೆ ಮಾಡ್ತಾರೆ. ಜಲವಿದ್ಯುತ್ ಸ್ಥಾವರಗಳಲ್ಲಿ ವಿದ್ಯುತ್ತನ್ನ ತಯಾರಿಸುವುದರ ಜೊತೆಗೆ ನೀರನ್ನ ಉಳಿತಾಯ ಕೂಡ ಮಾಡಬಹುದು. ಆದ್ರೆ ಡ್ಯಾಂಗಳಿಂದ ವಿದ್ಯುತ್ತನ್ನ ತಯಾರಿಸಲು ಹೇಗೆ ಸಾಧ್ಯವಾಗುತ್ತೆ ಅಂದ್ರೆ, ನೀರು ತುಂಬಾ ಎತ್ತರವಾದ ಪ್ರದೇಶಗಳಿಂದ ಕೆಳಗಡೆ ಬೀಳ್ತಾ ಇರುವಾಗ ವಿದ್ಯುತ್ನ ತಯಾರಿಸಬಹುದು. ತುಂಬಾ ಎತ್ತರದಿಂದ ಕೆಳಗಡೆ ಬೀಳುವ ನೀರಿನ ಒತ್ತಡ ತುಂಬಾ ಹೆಚ್ಚಾಗಿರುತ್ತೆ. ಡ್ಯಾಂನಿಂದ ಬೀಳುವ ನೀರಿನ ಹತ್ತಿರ ಟರ್ಬೈನ್ಸ್ ನ ಇಡ್ತಾರೆ. ಟರ್ಬೈನ್ಸ್ ಮೆಕ್ಯಾನಿಕಲ್ ಎನರ್ಜಿಯನ್ನ ಎಲೆಕ್ಟ್ರಿಕಲ್ ಎನರ್ಜಿಯಾಗಿ ಬದಲಾಯಿಸುತ್ತೆ. ಡ್ಯಾಂನಿಂದ ಬರುವ ನೀರು ಟರ್ಬೈನ್ ಮೇಲೆ ಬಿದ್ದಾಗ ಟರ್ಬೈನ್ ತುಂಬಾ ವೇಗವಾಗಿ ವೃತ್ತಾಕಾರದಲ್ಲಿ ತಿರುಗುತ್ತದೆ. ಈ ಟರ್ಬೈನ್ಗೆ ಒಂದು ಮೋಟಾರ್ ಅಟ್ಯಾಚ್ ಆಗಿರುತ್ತೆ. ಟರ್ಬೈನ್ ತಿರುಗುವುದರಿಂದ ಮೋಟಾರ್ಗೆ ಪವರ್ ಸಿಗುತ್ತೆ. ಈ ಮೋಟಾರ್ಗೆ ಪವರ್ ಸಿಗುವುದರಿಂದ ಇದು ವಿದ್ಯುತ್ತನ್ನ ತಯಾರಿಸುತ್ತದೆ. ಈ ಮೋಟಾರ್ ವಿದ್ಯುತ್ತನ್ನ ತಯಾರಿಸುವುದರ ಜೊತೆಗೆ ವಿದ್ಯುತ್ ತಂತಿಗಳಿಗೆ ವಿದ್ಯುತ್ನ ಸರಬರಾಜು ಕೂಡ ಮಾಡ್ತಾ ಇರುತ್ತೆ. ಈ ತಂತಿಗಳಲ್ಲಿ ವಿದ್ಯುತ್ ಪ್ರವಹಿಸಿದಾಗ ಮಾತ್ರ ಸಾಮಾನ್ಯ ಜನರಿಗೆ ವಿದ್ಯುತ್ ಲಭ್ಯವಾಗುತ್ತೆ. ಇದೇ ಪ್ರಕ್ರಿಯೆ ಮೂಲಕ ಹೈಡ್ರೋ ಪವರ್ ಪ್ಲಾಂಟ್ ಅಂದ್ರೆ ಜಲವಿದ್ಯುತ್ ಸ್ಥಾವರಗಳಲ್ಲಿ ವಿದ್ಯುತ್ನ ತಯಾರಿಸ್ತಾರೆ. ಇದೊಂದೇ ಮಾರ್ಗವಲ್ಲದೆ ಇನ್ನೂ ಅನೇಕ ಮಾರ್ಗಗಳಲ್ಲಿ ವಿದ್ಯುತ್ನ ತಯಾರಿಸಬಹುದು. ನಿಮ್ಮೆಲ್ರಿಗೂ ಗೊತ್ತಿರುತ್ತೆ ವಿಂಡ್ ಟರ್ಬೈನ್ಸ್ ಮೂಲಕ ಕೂಡ ವಿದ್ಯುತ್ನ ತಯಾರಿಸಬಹುದು ಅಂತ. ವಿಂಡ್ ಟರ್ಬೈನ್ಸ್ ನ ನೀವು ಎಲ್ಲಾದ್ರೂ ನೋಡಿದ್ರೆ ಅದು ತುಂಬಾ ನಿಧಾನವಾಗಿ ತಿರುಗುತ್ತವೆ. ಸೊ ಇಷ್ಟು ನಿಧಾನವಾಗಿ ತಿರುಗುತ್ತಿರುವಾಗ ಇವುಗಳಿಂದ ವಿದ್ಯುತ್ನ ಹೇಗೆ ತಯಾರಿಸ್ತಾರೆ ಅಂತ ನೀವೆಂದಾದ್ರೂ ಆಲೋಚನೆ ಮಾಡಿದೀರಾ? ವಿಂಡ್ ಟರ್ಬೈನ್ಸ್ ನ ಎತ್ತರ 212 ಅಡಿಗಳಷ್ಟಿರುತ್ತೆ ಮತ್ತು ಅಗಲ 116 ಅಡಿಗಳಷ್ಟಿರುತ್ತೆ. ಇಷ್ಟು ಎತ್ತರವಾದ ಟರ್ಬೈನ್ಸ್ ವೇಗವಾಗಿ ತಿರುಗಿದ್ರೆ ಅವುಗಳನ್ನ ಸ್ಥಿರವಾಗಿ ಇಡುವುದು ತುಂಬಾ ಕಷ್ಟವಾಗುತ್ತೆ. ಇದರಿಂದ ದೊಡ್ಡ ದೊಡ್ಡ ಅಪಾಯಗಳು ಸಂಭವಿಸಬಹುದು. ಇದಕ್ಕಾಗಿ ವಿಂಡ್ ಟರ್ಬೈನ್ಸ್ ನ ನಿಧಾನವಾಗಿ ಸುತ್ತುವಂತೆ ಅವುಗಳನ್ನ ಮೊದಲೇ ಸೆಟ್ ಮಾಡಿ ಇಟ್ಟಿರ್ತಾರೆ. ಮತ್ತು ವಿಂಡ್ ಟರ್ಬೈನ್ಸ್ ನ ಗಾಳಿಯ ಒತ್ತಡ ಹೆಚ್ಚಾಗಿರುವ ಪ್ರದೇಶದಲ್ಲಿ ಮಾತ್ರ ನಿರ್ಮಿಸ್ತಾರೆ. ವಿಂಡ್ ಟರ್ಬೈನ್ಸ್ ಗಾಳಿಯ ಒತ್ತಡದಿಂದ ತಿರುಗುತ್ತವೆ. ಇಲ್ಲಿ ಫ್ಯಾನ್ಸ್ ನೊಂದಿಗೆ ಶಾಫ್ಟ್ ನಲ್ಲಿ ಒಂದು ಜನರೇಟರ್ ನ ಜೋಡಿಸಿ ಇನ್ಸ್ಟಾಲ್ ಮಾಡಿ ಇಟ್ಟಿರ್ತಾರೆ. ಈ ಜನರೇಟರ್ ಫ್ಯಾನ್ ನೊಂದಿಗೆ ತಿರುಗುವಾಗ ವಿದ್ಯುತ್ ತಯಾರಾಗುತ್ತೆ. ಮತ್ತು ವಿಂಡ್ ಟರ್ಬೈನ್ಸ್ ನಲ್ಲಿ ಒಂದು ಗೇರ್ ಬಾಕ್ಸ್ ಕೂಡ ಇಟ್ಟಿರ್ತಾರೆ. ಇದು ರೆಕ್ಕೆಗಳ ವೇಗವನ್ನು ನಿಯಂತ್ರಣದಲ್ಲಿ ಇಡುತ್ತೆ. ಇಲ್ಲಿ ವಿಂಡ್ ಟರ್ಬೈನ್ಸ್ ನಲ್ಲಿ ಆಗಾಗ ಒಂದು ಸಮಸ್ಯೆ ಉಂಟಾಗ್ತಾ ಇರುತ್ತೆ. ಅದು ಏನಂದ್ರೆ, ನಿಮಿಷದಿಂದ ನಿಮಿಷಕ್ಕೆ ಗಾಳಿ ಬೀಸುವ ದಿಕ್ಕು ಬದಲಾದಾಗ ಸಮಸ್ಯೆ ಏರ್ಪಡುತ್ತೆ. ಆಗ ರೆಕ್ಕೆಗಳಿಗೆ ಯಾವ ದಿಕ್ಕಿನಲ್ಲಿ ತಿರುಗಬೇಕು ಅನ್ನೋದು ಅರ್ಥವಾಗುವುದಿಲ್ಲ.
ಇದಕ್ಕಾಗಿ ವಿಂಡ್ ಟರ್ಬೈನ್ಸ್ ನಲ್ಲಿ ಒಂದು ಯಂತ್ರವನ್ನ ಇಟ್ಟಿರ್ತಾರೆ. ಇದು ಗಾಳಿ ಬೀಸುವ ದಿಕ್ಕನ್ನ ಗುರುತಿಸಿ ಆ ದಿಕ್ಕಿನ ಕಡೆಗೆ ರೆಕ್ಕೆಗಳು ತಿರುಗಲು ಸಹಾಯವಾಗುತ್ತೆ. ವಿಂಡ್ ಟರ್ಬೈನ್ಸ್ ನ ಮೇಲ್ಭಾಗದಲ್ಲಿ ತಯಾರಾದ ವಿದ್ಯುತ್ ಕೆಳಗಡೆ ಬರುತ್ತೆ. ಕೆಳಗಡೆ ಒಂದು ಟ್ರಾನ್ಸ್ಫಾರ್ಮರ್ ಇರುತ್ತೆ. ಈ ಟ್ರಾನ್ಸ್ಫಾರ್ಮರ್ ನ ಮೂಲಕ ವಿದ್ಯುತ್ ನ ವೋಲ್ಟೇಜ್ ನ ಹೆಚ್ಚಿಸ್ತಾರೆ. ನಂತರ ಈ ವಿದ್ಯುತ್ ಪವರ್ ಸ್ಟಾಪ್ ಸ್ಟೇಷನ್ ಗೆ ಹೋಗುತ್ತೆ. ಅಲ್ಲಿಂದ ಅದು ಸಾಮಾನ್ಯ ಜನರ ಮನೆಗಳಿಗೆ ತಲುಪುತ್ತೆ. ಮತ್ತು ವಿಂಡ್ ಟರ್ಬೈನ್ಸ್ ನ ನಿರ್ಮಿಸುವುದು ಅಂದ್ರೆ ಸಾಮಾನ್ಯ ವಿಷಯವಲ್ಲ, ಇದು ತುಂಬಾ ಖರ್ಚಿನಿಂದ ಕೂಡಿರುತ್ತೆ. ಒಂದೊಂದು ವಿಂಡ್ ಟರ್ಬೈನ್ಸ್ ನ ನಿರ್ಮಿಸಲು ಸರಿಸುಮಾರು 20 ಕೋಟಿ ರೂಪಾಯಿ ಖರ್ಚಾಗುತ್ತೆ. ಫ್ರೆಂಡ್ಸ್, ವಿಂಡ್ ಟರ್ಬೈನ್ಸ್ ನಿಂದ ವಿದ್ಯುತ್ ಹೇಗೆ ತಯಾರಿಸ್ತಾರೆ ಅಂತ ಅರ್ಥವಾಗಿದೆ ಅನ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಿಮ್ಗೆ ಗೊತ್ತಾ, ಬಯೋಮಾಸ್ ನಿಂದಲೂ ಕೂಡ ವಿದ್ಯುತ್ ನ ಉತ್ಪಾದಿಸಬಹುದು. ವ್ಯವಸಾಯದಿಂದ ಮತ್ತು ಪಶು ಪ್ರಾಣಿಗಳಿಂದ ಬರುವ ತ್ಯಾಜ್ಯದಿಂದ ವಿದ್ಯುತ್ ನ ತಯಾರಿಸ್ತಾರೆ. ಥರ್ಮಲ್ ಪವರ್ ಪ್ಲಾಂಟ್ ನಂತೆ ಇವುಗಳ ಪ್ಲಾಂಟ್ ಕೂಡ ಇರುತ್ತೆ. ಇಲ್ಲಿ ಕಲ್ಲಿದ್ದಲಿನ ಬದಲಾಗಿ ತ್ಯಾಜ್ಯವನ್ನ ಸುಡ್ತಾರೆ. ಇದರಿಂದ ನೀರನ್ನ ಬಿಸಿ ಮಾಡ್ತಾರೆ. ಈ ಬಿಸಿಯಿಂದ ಬರುವ ಆವಿ ಟರ್ಬೈನ್ ತಿರುಗಿಸುತ್ತವೆ. ಇದರಿಂದ ವಿದ್ಯುತ್ ಉತ್ಪಾದನೆ ಆಗುತ್ತೆ. ಫ್ರೆಂಡ್ಸ್, ಜಿಯೋಥರ್ಮಲ್ ವಿದ್ಯುತ್ ಸ್ಥಾವರಗಳಲ್ಲಿ ಲಾವಾದಿಂದ ವಿದ್ಯುತ್ನ ಹೇಗೆ ತಯಾರಿಸ್ತಾರೆ ನೋಡೋಣ ಬನ್ನಿ. ನಾವು ಭೂಮಿಯ ಆಳದಲ್ಲಿ ಕೇಂದ್ರಕ್ಕೆ ಹತ್ತಿರವಾಗಿ ಹೋಗುವಾಗ ಭೂಮಿಯಲ್ಲಿ ಬಿಸಿ ಹೆಚ್ಚಾಗ್ತಾ ಹೋಗುತ್ತದೆ. ಈ ಮಾರ್ಗದಲ್ಲಿ ಒಂದು ನಿಖರವಾದ ಸ್ಟೇಜ್ ನಲ್ಲಿ ಯಾವುದೇ ವಸ್ತುವಾದರೂ ಕರಗಿ ಹೋಗುತ್ತೆ. ಇದನ್ನೇ ಲಾವಾ ಅಂತ ಕರಿತೇವೆ. ಭೂಮಿ ಕೆಳಗಡೆ ಅಡಗಿರುವ ಈ ಲಾವಾದಿಂದ ಕೂಡ ವಿದ್ಯುತ್ನ ತಯಾರಿಸಬಹುದು. ಇದಕ್ಕೋಸ್ಕರ ಭೂಮಿಯನ್ನ ಅಗೆಯಲು ಪ್ರಾರಂಭಿಸ್ತಾರೆ. ಒಳಗಿರುವ ಬಿಸಿ ನೀರು ಮತ್ತು ಅವುಗಳ ಆವಿ ಸಹಾಯದಿಂದ ಟರ್ಬೈನ್ಸ್ ನ ಸುತ್ತುವಂತೆ ಮಾಡ್ತಾರೆ. ಹೀಗೆ ಟರ್ಬೈನ್ಸ್ ನ ಸುತ್ತುವುದರಿಂದ ವಿದ್ಯುತ್ ಉತ್ಪತ್ತಿಯಾಗುತ್ತೆ. ಫ್ರೆಂಡ್ಸ್, ಈಗ ಸೋಲಾರ್ ಎನರ್ಜಿ ಅಂದ್ರೆ ಸೌರಶಕ್ತಿ ಮೂಲಕ ವಿದ್ಯುತ್ನ ಹೇಗೆ ತಯಾರಿಸ್ತಾರೆ ಅನ್ನೋದನ್ನ ನೋಡೋಣ. ಬಿಸಿಲಿನ ಪ್ರಭಾವ ಜಾಸ್ತಿ ಇರುವ ಪ್ರದೇಶಗಳಲ್ಲಿ ಸೌರಶಕ್ತಿ ಕೇಂದ್ರಗಳನ್ನು ನಿರ್ಮಿಸ್ತಾರೆ. ಸೂರ್ಯನ ಕಾಂತಿಯನ್ನ ವಿದ್ಯುತ್ ಆಗಿ ಬದಲಾಯಿಸಲು ಫೋಟೋವಾಲ್ಟಿಕ್ಸ್ ನ ಉಪಯೋಗಿಸ್ತಾರೆ. ಇವುಗಳನ್ನ ಒಂದು ಬ್ಯಾಟರಿಗೆ ಜೋಡಿಸಿ ಅವುಗಳಲ್ಲಿ ವಿದ್ಯುತ್ನ ಶೇಖರಿಸಿ ಇಡ್ತಾರೆ. ಸೌರಶಕ್ತಿಯನ್ನು ತಯಾರಿಸುವ ಫೋಟೋವಾಲ್ಟಿಕ್ ಸೆಲ್ಸ್ ನೇರವಾಗಿ ಕರೆಂಟ್ ನ ಉತ್ಪತ್ತಿ ಮಾಡ್ತವೆ. ಇದರಿಂದ ವಿದ್ಯುತ್ ಏರ್ಪಡುತ್ತದೆ. ಇದನ್ನೇ ನಾವು ಉಪಯೋಗಿಸುತ್ತೇವೆ. ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಅಂದ್ರೆ ಪರಮಾಣು ವಿದ್ಯುತ್ ಸ್ಥಾವರ. ಇದನ್ನ ವಿದ್ಯುತ್ ಉತ್ಪತ್ತಿ ಮಾಡುವ ಮಾರ್ಗದಲ್ಲಿ ಮುಖ್ಯವಾದುದು ಅಂತ ಪರಿಗಣಿಸಲಾಗುತ್ತದೆ. ಈ ಸ್ಥಾವರಗಳಲ್ಲಿ ಯುರೇನಿಯಂ 235 ನ ಇಂಧನವಾಗಿ ಬಳಸ್ತಾರೆ. ಯುರೇನಿಯಂ ಪರಮಾಣುಗಳನ್ನು ಬೇರ್ಪಡಿಸಲು ಅಟೋಮಿಕ್ ರಿಯಾಕ್ಷನ್ ಬಳಸ್ತಾರೆ. ಈ ಪ್ರಕ್ರಿಯೆಯಿಂದ ಆವಿಯನ್ನ ತಯಾರಿಸಿ ಅದನ್ನ ಟರ್ಬೈನ್ ನ ಮಾರ್ಗದಲ್ಲಿ ಕಳುಹಿಸಿ ವಿದ್ಯುತ್ನ ತಯಾರಿಸ್ತಾರೆ. ಫ್ರೆಂಡ್ಸ್, ನಿಮ್ಗೆ ಗೊತ್ತಾ, ಸಮುದ್ರದಲ್ಲಿ ಏರ್ಪಡುವ ಅಲೆಗಳಿಂದಲೂ ಕೂಡ ವಿದ್ಯುತ್ನ ತಯಾರಿಸಬಹುದು. ಹೌದು, ಸಮುದ್ರದಲ್ಲಿ ಒಂದು ಗೋಡೆ ಅಥವಾ ಗುಡ್ಡದಲ್ಲಿ ಒಂದು ಟರ್ಬೈನ್ ಇಟ್ಟಿರ್ತಾರೆ. ಅದಕ್ಕೆ ಹೋಲ್ಸ್ ಇರುತ್ತೆ. ಇದಕ್ಕೆ ಜನರೇಟರ್ ನ ಜೊತೆಗೆ ಟರ್ಬೈನ್ಸ್ ನ ಜೋಡಿಸಿರ್ತಾರೆ. ಅಲೆಗಳು ಈ ಗೋಡೆಯ ಹಿಂದಕ್ಕೆ ಹೋದಾಗ ನೀರು ಮೇಲೆ ಕೆಳಗೆ ಕದಲುತ್ತೆ. ಇದರಿಂದ ನೀರಿನ ಮೇಲೆ ಇರುವ ಗಾಳಿ ವೇಗವಾಗಿ ಬೀಸುತ್ತೆ. ಈ ಗಾಳಿ ಹೋಲ್ಸ್ ನಲ್ಲಿ ಹೋಗುತ್ತೆ. ಹೀಗೆ ಅಲೆಗಳು ಬರುವಾಗ ಹೋಗುವಾಗ ಟರ್ಬೈನ್ಸ್ ಮೇಲೆ ತೀವ್ರವಾದ ಒತ್ತಡ ಏರ್ಪಡುತ್ತೆ. ಇದರಿಂದ ಟರ್ಬೈನ್ಸ್ ತಿರುಗುತ್ತವೆ. ಆಗ ಜನರೇಟರ್ ಕೂಡ ಕೆಲಸ ಮಾಡಲು ಪ್ರಾರಂಭಿಸುತ್ತೆ. ಹೀಗೆ ಅಲೆಗಳಿಂದಲೂ ಕೂಡ ವಿದ್ಯುತ್ನ ಉತ್ಪಾದನೆ ಮಾಡ್ತಾರೆ.
ಸಮುದ್ರದಲ್ಲಿನ ತರಂಗಗಳ ಮೂಲಕವೂ ಕೂಡ ವಿದ್ಯುತ್ನ ಉತ್ಪತ್ತಿ ಮಾಡಬಹುದು. ಅದು ಹೇಗೆ ಅನ್ನೋದನ್ನ ಈಗ ನೋಡೋಣ ಬನ್ನಿ. ಈ ಪ್ರಕ್ರಿಯೆಯಲ್ಲಿ ಒಳಗಡೆ ಟೊಳ್ಳಾಗಿರುವ ಕಬ್ಬಿಣದ ಪೈಪ್ಸ್ ಗಳನ್ನ ಸ್ಪ್ರಿಂಗ್ಸ್ ಮೂಲಕ ಒಂದೊಂದಾಗಿ ಜೋಡಿಸ್ತಾರೆ. ಇವು ಸಮುದ್ರದಲ್ಲಿ ತೇಲ್ತಾ ಇರ್ತವೆ. ಇವುಗಳ ಒಳಗಡೆ ಮೋಟಾರ್ ಮತ್ತು ಜನರೇಟರ್ ಇರುತ್ತೆ. ತರಂಗಗಳಿಂದ ಪೈಪ್ ಮೇಲಕ್ಕೆ ಕೆಳಕ್ಕೆ ಕದಲುತ್ತಿರುವಾಗ ಮೋಟಾರ್ ಸುತ್ತಲು ಪ್ರಾರಂಭಿಸುತ್ತೆ. ಮೋಟಾರ್ ಕೆಲಸ ಮಾಡುವುದರಿಂದ ಜನರೇಟರ್ ಕೂಡ ಕೆಲಸ ಮಾಡುತ್ತೆ. ಹೀಗೆ ಜನರೇಟರ್ ವಿದ್ಯುತ್ತನ್ನು ಉತ್ಪಾದಿಸುತ್ತೆ. ಈಗ ಕಲ್ಲಿದ್ದಲಿನಿಂದ ವಿದ್ಯುತ್ನ ಹೇಗೆ ತಯಾರಿಸ್ತಾರೆ ನೋಡೋಣ ಬನ್ನಿ. ವಿದ್ಯುತ್ತನ್ನ ತಯಾರಿಸಲು ಕಲ್ಲಿನಂತಹ ಕಲ್ಲಿದ್ದಲನ್ನ ಬಳಸ್ತಾರೆ. ಕಲ್ಲಿದ್ದಲಿಗೋಸ್ಕರ ಭೂಮಿಯನ್ನ ತುಂಬಾ ಆಳವಾಗಿ ತೋಡಿ ಅಲ್ಲಿಂದ ಕಲ್ಲಿದ್ದಲನ್ನ ಹೊರತೆಗೆದು ಅದನ್ನ ವಿದ್ಯುತ್ ಸ್ಥಾವರಗಳಿಗೆ ರವಾನೆ ಮಾಡ್ತಾರೆ. ಕಲ್ಲಿದ್ದಲಿನಿಂದ ವಿದ್ಯುತ್ನ ತಯಾರಿಸಲು ನೀರಿನ ಅವಶ್ಯಕತೆ ಕೂಡ ಇರುತ್ತೆ. ಇದಕ್ಕಾಗಿ ಥರ್ಮಲ್ ಪವರ್ ಪ್ಲಾಂಟ್ಸ್ ನ ನೀರಿನ ಸೌಲಭ್ಯ ಇರುವ ಕಡೆಗೆ ನದಿಗಳ ಹತ್ರ ನಿರ್ಮಿಸ್ತಾರೆ. ನಂತರ ನದಿಗಳಿಂದ ನೀರನ್ನ ವಿದ್ಯುತ್ ಕೇಂದ್ರಗಳಿಗೆ ಪೈಪ್ಸ್ ಮೂಲಕ ರವಾನೆ ಮಾಡ್ತಾರೆ. ನಂತರ ಕಲ್ಲಿದ್ದಲನ್ನ ಬಳಸಿ ನೀರನ್ನ ಬಿಸಿ ಮಾಡ್ತಾರೆ. ಹೀಗೆ ಬಿಸಿ ಮಾಡಿದಾಗ ಉಂಟಾಗುವ ನೀರಿನ ಆವಿಯನ್ನ ಒಂದು ಬಾಯ್ಲರ್ ನಲ್ಲಿ ಶೇಖರಿಸ್ತಾರೆ. ನಂತರ ಈ ಆವಿಯನ್ನ ಒಂದು ಟರ್ಬೈನ್ಸ್ ಮಾರ್ಗದ ಕಡೆಗೆ ಬಿಡ್ತಾರೆ. ಈ ಆವಿಯ ವೇಗಕ್ಕೆ ಟರ್ಬೈನ್ ಸುತ್ತುತ್ತೆ. ಈ ಟರ್ಬೈನ್ ಸುತ್ತುವುದರಿಂದ ವಿದ್ಯುತ್ ತಯಾರಾಗುತ್ತದೆ. ಈಗ ಡೀಸೆಲ್ ಪವರ್ ಪ್ಲಾಂಟ್ ಬಗ್ಗೆ ತಿಳ್ಕೊಳ್ಳೋಣ. ಡೀಸೆಲ್ ವಿದ್ಯುತ್ ಸ್ಥಾವರಗಳನ್ನ ಕಲ್ಲಿದ್ದಲು ಮತ್ತು ನೀರಿನ ಕೊರತೆ ಇರುವ ಪ್ರದೇಶಗಳಲ್ಲಿ ಉಪಯೋಗಿಸ್ತಾರೆ. ಇಲ್ಲಿ ಡೀಸೆಲ್ ಮತ್ತು ಮೋಟಾರ್ನಿಂದ ವಿದ್ಯುತ್ತನ್ನ ತಯಾರಿಸ್ತಾರೆ. ಆಫೀಸ್ಗಳಲ್ಲಿ, ಸಿನಿಮಾ ಹಾಲ್ಗಳಲ್ಲಿ, ಇನ್ನಿತರ ಪ್ರದೇಶಗಳಲ್ಲಿ ಇದನ್ನ ಉಪಯೋಗಿಸ್ತಾರೆ. ಈ ಜನರೇಟರ್ ಟರ್ಬೈನ್ ಮತ್ತು ಇಂಜಿನ್ ಮೂಲಕ ವಿದ್ಯುತ್ನ ತಯಾರಿಸ್ತಾರೆ. ಇಂಜಿನ್ ಟರ್ಬೈನ್ ನ ತಿರುಗಿಸುತ್ತೆ. ಟರ್ಬೈನ್ ಮೆಕ್ಯಾನಿಕಲ್ ಎನರ್ಜಿಯನ್ನ ಎಲೆಕ್ಟ್ರಿಕಲ್ ಎನರ್ಜಿಯಾಗಿ ಬದಲಾಯಿಸಿ ವಿದ್ಯುತ್ನ ತಯಾರಿಸುತ್ತೆ. ಹೀಗೆ ಅನೇಕ ವಿಧಗಳಲ್ಲಿ ವಿದ್ಯುತ್ನ ತಯಾರಿಸಿ ನಮ್ಮ ಮನೆಗಳಿಗೆ ಸರಬರಾಜು ಮಾಡ್ತಾರೆ. ಇದು ಫ್ರೆಂಡ್ಸ್ ಈ ದಿನದ ವಿಡಿಯೋ. ಫ್ರೆಂಡ್ಸ್, ಈ ವಿಡಿಯೋದಿಂದ ಅಟ್ಲೀಸ್ಟ್ 1% ನಾಲೆಜ್ ಆದ್ರೂ ಸಿಕ್ಕಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ನೋಡಿದಕ್ಕೆ thanks for watching.